ಹಾಯ್, ಹಲೋ, ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತು ಬ್ರೇಕ್ಫಾಸ್ಟ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ.
ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು, ಬೇಗ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡ್ಬಿಟ್ಟು ಟೇಸ್ಟಿಯಾಗಿರುವಂಥ.
ಅದು ಹೆಲ್ದಿಯಾಗಿ ಕೂಡ ಇರುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುವಂಥ ಒಂದು ಬ್ರೇಕ್ಫಾಸ್ಟ್ನ ನಾನು ನಿಮಗೆ ಇವತ್ತು ತೋರಿಸ್ತೇನೆ. ನೋಡಿ, ಇಲ್ಲಿ ಅದು ಬ್ರೇಕ್ಫಾಸ್ಟ್ ಏನಂದರೆ ಮೆಂತ್ಯ ಸೊಪ್ಪನ್ನ ಬಳಸ್ಕೊಂಡ್ಬಿಟ್ಟು ನಾನು ಪೂರಿನ ಮಾಡ್ತಾ ಇದ್ದೇನೆ. ಅದು ಕ್ವಿಕ್ಕಾಗಿ ಬೇಗನೆ ಆಗಿಬಿಡುತ್ತೆ. ಬನ್ನಿ ನೋಡ್ಕೊಂಬರೋಣ ಮೆಂತ್ಯ ಪೂರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ನ ಬೇಕು ಅಂತ ನಾನು ನಿಮಗೆ ಇಲ್ಲಿ ತೋರಿಸ್ತೇನೆ. ಮೊದಲನೇದಾಗಿ ನಾನು ಇಲ್ಲಿ ಒಂದು ಬೌಲು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಅರ್ಧ ಕಟ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಇಲ್ಲಿ ಸ್ವಲ್ಪ ಓಂಕಾಳು ತೊಗೊಂಡಿದ್ದೇನೆ, ಅದು ಒಂದು ಟೀ ಟೇಬಲ್ ಸ್ಪೂನು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಖಾರಕ್ಕೆ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೇನೆ. ಹಾಗೆ ಇಲ್ಲಿ ಕರೆಯಲು ಎಣ್ಣೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಹಾಗೆಯೇ ಇದೆಲ್ಲನೂ ಮಿಕ್ಸ್ ಮಾಡಿಬಿಟ್ವಿ. ನಾನೀಗ ಹಿಟ್ಟನ್ನ ಕಲಿಸ್ಕೊಂಡ್ಬಿಡ್ತೀನಿ. ನೋಡಿ, ಇಲ್ಲಿ ನಾನು ಹಿಟ್ಟನ್ನ ಕಲಸೋದಕ್ಕೆ ಒಂದು ಬೌಲ್ನ ತೊಗೊಂಡಿದ್ದೇನೆ. ಇವಾಗ ನಾನು ಗೋಧಿ ಹಿಟ್ಟನ್ನ ಹಾಕೊಂಡ್ಬಿಡ್ತೇನೆ. ಒಂದು ಬೌಲ್ ಇದೆ ಇದು. ಹಾಗೆ ಇದು ಅರ್ಧ ಕಟ್ಟು ಅರ್ಧ ಬೌಲ್ ಇದೆ. ಮೆಂತ್ಯ ಸೊಪ್ಪನ್ನ ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ. ಅದು ಮೆಂತ್ಯ ಸೊಪ್ಪನ್ನ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿ ಕೂಡ ಇದು ಮೆಂತ್ಯ ಸೊಪ್ಪು. ಮಕ್ಕಳು ತಿನ್ನಲ್ಲ ಅಂದರೆ ಈ ಥರ ಮಾಡಿಕೊಟ್ರೆ ತಿಂತಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ ಇದು ಮೆಂತ್ಯ ಸೊಪ್ಪು ಅಂತ. ಹಾಗೆಯೇ ಇಲ್ಲಿ ಸ್ವಲ್ಪ ಓಂ ಕಾಳನ್ನ ಹಾಕೊಳ್ಳೋಣ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೇನೆ. ಹಾಗೆಯೇ ಖಾರಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕೊಳ್ಳೋಣ. ಅದು ಒಂದು ಟೂ ಟೇಬಲ್ ಸ್ಪೂನು. ನಾವು ಖಾರ ಹೇಗೆ ತಿಂತೇವೋ ಹಾಗೆ ಹಾಕೋಬೇಕು. ಇಷ್ಟು ಸಾಕು. ಇದನ್ನೆಲ್ಲನೂ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಬೇಕು ಪೂರಿ ಹದಕ್ಕೆ. ಬನ್ನಿ ಕಲಿಸ್ಕೊಂಬರೋಣ. ನೋಡಿ, ಇದನ್ನು ನಾನು ಫಸ್ಟು ಎಲ್ಲನೂ ಹೀಗೆ ಮಿಕ್ಸ್ ಮಾಡ್ಕೊತೇನೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡ್ರೆ ಆಯಿತು. ನಾನಿವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಬಿಡ್ತೇನೆ ಇದನ್ನು ಹಿಟ್ಟನ್ನ. ನೋಡಿ, ಹಿಟ್ಟನ್ನ ನಾನು ಕಲಸಾಯಿತು. ಈ ಹದಕ್ಕೆ ಬಂದಿದೆ. ಪೂರಿ ಹದಕ್ಕೆ ಕಲಿಸ್ಬೇಕು ಹಿಟ್ಟನ್ನ. ಇದನ್ನು ಇವಾಗ ನಾನು ಒಂದು ಹತ್ತು ನಿಮಿಷ ಬಿಟ್ಬಿಡ್ತೀನಿ. ನೆನೆದಾದ್ಮೇಲೆ ಒಂದು ಹತ್ತು ನಿಮಿಷ ನೆನೆದ್ರೆ ಪೂರಿ ಚೆನ್ನಾಗಿರುತ್ತೆ. ಬನ್ನಿ, ಹತ್ತು ನಿಮಿಷ ಆದಮೇಲೆ ಪೂರಿನ ಲಟ್ಟಿಸ್ಬಿಟ್ಟು ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಇವಾಗ ಹತ್ತು ನಿಮಿಷ ಆಯಿತು. ಇದು ಹಿಟ್ಟು ಕೂಡ ನೆನೆದಿದೆ. ಇವಾಗ ನಾನು ಈ ಕಡೆಗೆ ಇಲ್ಲಿ ಸ್ಟೋವ್ ಹಚ್ಕೊಂಡ್ಬಿಡೋಣ. ಸ್ಟೋವ್ ಹಚ್ಕೊಂಡ್ಬಿಟ್ಟು ಎಣ್ಣೆನ ಬಿಸಿ ಮಾಡೋಕ್ಕಿಡೋಣ ಪೂರಿನ ಕರೀಲಿಕ್ಕೆ. ಫಸ್ಟು ನಾನಿಲ್ಲಿ ಸ್ಟೋವ್ ಹಚ್ಕೋತಾ ಇದ್ದೇನೆ. ಒಂದು ಪಾತ್ರೆ ಕೂಡ ಇಟ್ಕೊಂಡ್ಬಿಡೋಣ ಎಣ್ಣೆ ಬಿಸಿಗೆ. ಪಾತ್ರೆ ಬಿಸಿಯಾಗಿದೆ. ನಾನಿವಾಗ ಎಣ್ಣೆನ ಹಾಕ್ಕೊಂಡ್ಬಿಡ್ತೇನೆ ಇದಕ್ಕೆ. ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ಬನ್ನಿ ಪೂರಿನ ಲಟ್ಟಿಸ್ಕೊಂಬರೋಣ. ಕೈಗೆ ಎಣ್ಣೆನ ಹಚ್ಕೋಬೇಕು, ಇಲ್ಲಾಂದರೆ ಹಿಟ್ಟು ಅಂಟತ್ತೆ ಕೈಗೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೋತೇನೆ. ಬನ್ನಿ ಹೀಗೆ ಹಿಟ್ಟಲ್ಲಿ ಅದ್ಬಿಟ್ಟು ಇವಾಗ ನಾನು ಚಿಕ್ಕ ಚಿಕ್ಕದಾಗಿ ಲಟ್ಸ್ಕೊಂಡ್ಬಿಡ್ತೇನೆ ಪೂರಿನ.
ನೋಡಿ, ಇಷ್ಟು ಸಾಕು. ನೋಡಿ, ಪೂರಿನ ಜಾಸ್ತಿ ದಪ್ಪನೂ ಒತ್ತಬಾರ್ದು, ಫುಲ್ ತೆಳಗನ್ನೂ ಒತ್ತಬಾರ್ದು. ಫುಲ್ ತೆಳ್ಳಗೆ ಒತ್ತಿದ್ರೆ ಪೂರಿಗಳು ಉಬ್ಬೋದಿಲ್ಲ. ಹಾಗೆ ಸ್ವಲ್ಪ ಮೀಡಿಯಮ್ ದಪ್ಪವಾಗಿರಬೇಕು. ನೋಡಿ, ಪೂರಿನ ಎಲ್ಲನೂ ಲಟ್ಟಿಸಿಟ್ಕೊಂಡಿದ್ದೇನೆ. ಎಣ್ಣೆ ಕೂಡ ಬಿಸಿಯಾಗಿದೆ. ಬನ್ನಿ, ಇವಾಗ ನಾನು ಇದನ್ನು ಎಣ್ಣೆಲಿ ಹಾಕ್ಬಿಟ್ಟು ಕರಿತೀನಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ, ಸೂಪರಾಗಿ ಕೂಡ ಕಾಣ್ತಾ ಇದೆ. ಬನ್ನಿ, ಇವಾಗ ನಾನು ಇದನ್ನು ಎಣ್ಣೆಲಿ ಬಿಡ್ತೀನಿ. ನೋಡಿ, ಹೀಗೆ ಎರಡು ಕಡೆ ಚೆನ್ನಾಗಿ ಬ್ರೌನ್ ಕಲರ್ ಆಗೋವರೆಗೂ ಬೇಯಿಸ್ಕೋಬೇಕು ಲೋ ಫ್ಲೇಮಲ್ಲಿ. ಇದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಪೂರಿ. ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಟೇಸ್ಟಿಯಾಗಿ ಕೂಡ ಇರುತ್ತೆ, ಗರಿ ಗರಿಯಾಗಿ ತಿನ್ನಲಿಕ್ಕೆ. ನೋಡಿ, ಫೈನಲ್ ಆಗಿ ಮೇಥಿ ಪೂರಿ ರೆಡಿ ಆಯಿತು. ಇದು ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿ ಕೂಡ ಇರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾವುದೇ ಚಟ್ನಿ ಆಗಲಿ ಸಾಗು ಆಗಲಿ ಅದ್ರ ಜೊತೆಗೆ ನಾವು ಸರ್ವ್ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಕ್ವಿಕ್ ಕೂಡ ಆಗುತ್ತೆ, ಆರಾಮ್ಸೆ ಬೇಗ ಮಾಡ್ಕೋಬೋದು ಇದನ್ನು ನಾವು. ಅದರಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡ್ಬಿಟ್ಟು ಬೇಗ ಹೆಲ್ದಿಯಾಗಿ ಕೂಡ ಇರುತ್ತೆ ಮೆಂತ್ಯ ಸೊಪ್ಪನ್ನ ನಾವು ಬಳಸಿರೋದ್ರಿಂದ. ಪೂರಿ ತುಂಬ ಗರಿಗರಿಯಾಗಿ ಸೂಪರಾಗಿ ಬಂದಿದೆ. ಮಕ್ಕಳು ಮಾತ್ರ ತುಂಬಾ ಇಷ್ಟಪಡ್ತಾರೆ ಇದನ್ನು ಪೂರಿನ. ಒಂದ್ಸರಿ ಇದನ್ನು ಮುರಿದ್ಬಿಟ್ಟು ತೋರಿಸ್ತೇನೆ ಹೇಗೆ ಬಂದಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಸೂಪರಾಗಿ ಬಂದಿದೆ, ತುಂಬ ಚೆನ್ನಾಗಿ ಮಾತ್ರ ಬಂದಿದೆ ಪೂರಿ. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು ಮನೆಯಲ್ಲಿ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊತೇನೆ. Thank you so much ಈ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ. ಹಾಗೆಯೇ ಈ ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ಕೊತಾ ಇದ್ದೇನೆ.